ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ ಜಿಲ್ಲೆಯಾದ್ಯಂತ ಶೋಷಿತ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಿಕೆಗಳು ನಡೆಯುತ್ತಿದ್ದರೂ ಕೂಡ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ಈ ಬಗ್ಗೆ ತಂದರೂ ಕೂಡ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದೇ ಇರುವುದನ್ನು ಖಂಡಿಸಿ ಬೀದರ್ ನಗರದಲ್ಲಿ ಶೋಷಿತ ಸಂರಕ್ಷಣಾ ಸಮಿತಿ ವತಿಯಿಂದ ಬಹಳ ಬೃಹತ್ ಪ್ರಮಾಣದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ರಾಜ್ಯದಲ್ಲಿರುವ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರವು ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಶೋಷಿತ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮೇಲೆ ದಿನನಿತ್ಯ ಅತ್ಯಾಚಾರ, ದಬ್ಬಾಳಿಕೆಗಳು, ಕಗ್ಗೊಲೆಗಳು ನಿರಂತರವಾಗಿ ಒಂದು ಕಡೆ ನಡೆಯುತ್ತಿದ್ರೆ, ಇನ್ನೊಂದು ಕಡೆ ಭಾರತ ದೇಶದ ಸಂವಿಧಾನ ನಿರ್ಮಾತ, ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳು ಧ್ವಂಸ ಮಾಡುತ್ತಿರುವುದಷ್ಟೇ ಅಲ್ಲದೆ Baba Saheb doctor B R Ambedkar ಅವರ ಕುರಿತು ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್, ಟ್ವಿಟರ್ ಇತ್ಯಾದಿಗಳಲ್ಲಿ ಅಪಶಬ್ದಗಳನ್ನು ಬರೆದು ಪೋಸ್ಟ್ ಮಾಡುತ್ತಿರುವುದನ್ನು ಇನ್ನೊಂದು ಕಡೆ ರಾಜ್ಯದ ಸಂಸದರೊಬ್ಬರಾದ ಅನಂತಕುಮಾರ ಹೆಗಡೆ ಅವರು ಪುನಃ ಪುನಃ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತನಾಡುತ್ತಿರುವ ಇಂತಹ ಕಿಡಿಗೇಡಿಗಳ ಮೇಲೆ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಳ್ಳದೇ ಇರುವುದು ಖೇದಕರ ಸಂಗತಿಯಾಗಿದೆ ಎಂದು ಪ್ರತಿಭಟನಾಕಾರರು ಅಸಮಾಧಾನವನ್ನು ಹೊರಹಾಕಿದರು. ಬರೀ ಅಷ್ಟೇ ಅಲ್ಲದೆ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿಯೂ ಕೂಡ ಶೋಷಿತ ದಲಿತರ ಮೇಲೆ ದೌರ್ಜನ್ಯಗಳು ನಡೆದರೆ ಆಯಾ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಹೊಣೆಗಾರರನ್ನಾಗಿ ಮಾಡುತ್ತೇವೆ ಎಂದು ಬರೀ ಮಾಧ್ಯಮ ಸುದ್ದಿಯಲ್ಲಿ ಮಾತ್ರ ಇವೆ. ಆದರೆ ಇಲ್ಲಿಯವರೆಗೂ ಕೂಡ ಒಬ್ಬ ಜಿಲ್ಲಾಧಿಕಾರಿಯಾಗಲಿ ಅಥವಾ ಒಬ್ಬ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಲಿ ಒಬ್ಬ ಅಧಿಕಾರಿಯ ಮೇಲೆ ಯಾವುದೇ ತರಹದ ಕಾನೂನಿನ ಕ್ರಮ ಕೈಗೊಂಡಿರುವುದು ಉದಾಹರಣೆಗಳೇ ಇಲ್ಲ. ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ ನಮ್ಮನ್ನಾಳುತ್ತಿರುವ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಈ ಎರಡೂ ಅಧಿಕಾರಿಗಳಿಗೆ ಕುಮ್ಮಕ್ಕು ಇರುವುದರಿಂದ ಆ ಅಧಿಕಾರಿಗಳು ಮಂತ್ರಿಗಳ ಕೈಗೊಂಬೆಯಾಗಿಸಿಕೊಂಡು ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳು ನಡೆಯುತ್ತಿವೆ ಎಂದು ಪ್ರತಿಭಟನಾಕಾರರು ಸಾರಿ ಸಾರಿ ಹೇಳಿ ಆರೋಪವನ್ನು ಮಾಡಿದರು. ಬರೀ ಅಷ್ಟೇ ಅಲ್ಲದೆ ಅವರು ಪ್ರತಿಭಟನಾಕಾರರು ನೀಡಿದ ಮನವಿ ಪತ್ರದಲ್ಲಿ ಒಂದು ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು ಯಾವ ಯಾವ ವಿಷಯಗಳ ಬಗ್ಗೆ ಒಂದು ನಿರ್ಲಕ್ಷ್ಯವನ್ನು ತೋರಿದ್ದಾರೆ ಎನ್ನುವಂಥದ್ದನ್ನು ಉಲ್ಲೇಖವನ್ನ ಮಾಡಿದ್ದು, ಈ ಬಗ್ಗೆ ಒಂದು ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲಿಸಿದರು. ಬೀದರ್ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ವಿಳಂಬ ನೀತಿಯನ್ನು ಅನುಸರಿಸಿ ದಲಿತರ ಮೇಲೆ ನಿರಂತರವಾಗಿ ಅನ್ಯಾಯವಾಗಲು ಈ ಅಧಿಕಾರಿಗಳೇ ಕಾರಣ ಎಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಇಬ್ಬರು ಅಧಿಕಾರಿಗಳನ್ನ ಕೈಗೊಂಬೆಯಾಗಿಟ್ಟುಕೊಂಡು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಮ ಮೇಲೆ ಬಹಳ ವ್ಯವಸ್ಥಿತವಾಗಿ ಸಂಚನ್ನ ರೂಪಿಸಿದ್ದಾರೆ ಅಂತ ಆಪಾದನೆ ಮಾಡಿದರು. ಕಾರಣ ಈ ಗಂಭೀರವಾದ ವಿಷಯವನ್ನ ಒಂದು ಪ್ರತಿಭಟನೆಯ ಮೂಲಕ ತಮ್ಮ ಗಮನಕ್ಕೆ ತರುವುದಾಗಿ ಮಾನ್ಯ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬರೆದ ಮನವಿ ಪತ್ರ ಮೂಲಕ ತಿಳಿಸಿದರು. ಈ ಪ್ರತಿಭಟನೆ ಉದ್ದೇಶಿಸಿ ವಿಷ್ಣುವರ್ಧನ್ ವಾಲ್ದೊಡ್ಡಿ ಹಾಗೂ ರಾಜ್ಕುಮಾರ್ ಮೂಲಭಾರತಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿನೋದ್ ರತ್ನಾಕರ್, ಅಂಬರೀಶ್ ಕುದ್ರೆ, ರಾಜ್ಕುಮಾರ್ ಶಿಂದೆ, ಸುರೇಶ್ ಸುರೇಶ್ ಜೋಜನ್ಕರ್, ಮಹೇಶ್ ಗೋರ್ನಾಳ್ಕರ್, ಉತ್ತಮ್ ಕುಂದೆ, ಗೌತಮ ಪ್ರಸಾದ್, ಸಂತೋಷ್ ಎಣಕೂರೆ, ರಾಹುಲ್ ಡಾಂಗೆ, ಸುಭಾಷ್ ಲಾದಾ, ರಾಜ್ಕುಮಾರ್ ಡೋಂಗ್ರೆ, ಸಚಿನ್ ಗಿರಿ, ಪ್ರಕಾಶ್ ರಾವಣ್, ಅಮೃತ್ ಮುತ್ತಂಗಿಕರ್, ರವಿ ಭೂಸಂಡೆ, ಪ್ರದೀಪ್ ಭಾವಿಕಟ್ಟಿ, ಸಿದ್ಧಾರ್ಥ್ ಪ್ಯಾಗೆ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಅಂತಂದ್ರೆ ನನ್ನ ಗಮನಕ್ಕಿಲ್ದೇನೆ ಯಾವುದೇ ಎಫ್ ಆರ್ ಆಗಿರಬಾರ್ದು ಅಂತ ಹೇಳಿ ಈ ಅಧಿಕಾರಿಗಳಿಗೆ ತಾಕತ್ ಮಾಡಿರೋದ್ರಿಂದ ಯಾವುದೂ ಎಫ್ ಆರ್ ಆಗ್ತಾ ಇಲ್ಲ. ಮತ್ತು ಮಾತು ಮಾತಿಗೆ ಏನದ ಅಂತಂದ್ರೆ ಸಂವಿಧಾನ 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 ಸಂವಿಧಾನ. ಎಸ್ ಸಿ ಮಹಾದೇವಪ್ಪರು ಭೀ ಸಂವಿಧಾನ ಬಗ್ಗೆದಾಗೆ ಮಾತಾಡ್ತಾರೆ. ಅವರಿಂದ ಯಾರ್ದು ಏನು ಕೈ ಹೊಡೆದಿನೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಗೆಳೆಯರೇ, ಸರ್ಕಾರ ಹೇಳ್ತದೆ ಒಂದು ಕಡೆ ಏನಪ್ಪ ಅಂತಂದ್ರೆ ದಲಿತರ ಮೇಲೆ ಏನಾದರೂ ಅನ್ಯಾಯ ದೌರ್ಜನ್ಯಗಳು ಕಂಡು ಬಂದಾಗ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳೇನೋ ಹೊಣೆಗಾರ ಮಾಡ್ತೇವೆ ಅಂತ ಕಸಿ ಒಂದು ಕಡೆ ಹೇಳ್ತದ. ಆದ್ರೆ ಇಲ್ಲಿನ ಅಧಿಕಾರಿಗಳಿಗೆ ಸರ್ಕಾರದ ಆದೇಶಗಳು, ಸುತ್ತೋಲೆಗಳು ಬಹುಶಃ ಅವ್ರ ಗಮನಕ್ಕಿಲ್ಲೇನೋ ಅನ್ನೋಂಥದ್ದು ಒಂದು ಕಡೆ ಕಾಣಿಸ್ತಾ ಇದೆ ನಾವು. ಯಾಕಂತ ಕಸಿ ಹೇಳಿದಾಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ, ಎಲ್ಲಾದರೂ ಕಂಡು ಬಂದರೆ ನಾವು ತಕ್ಷಣ ಕ್ರಮ ಕೈಗೊಳ್ತೇವೆ ಅಂತ ಹೇಳಿ. ಇವತ್ತಿನ ತನಕ ರಾಜ್ಯದಲ್ಲಿ, ನಮ್ಮ ಬೀದರ್ ಜಿಲ್ಲೆಯಲ್ಲೆಲ್ಲ ಇಡೀ ರಾಜ್ಯದಲ್ಲಿ ಎಷ್ಟೋ ಘಟನೆಗಳಾದರೂ ಕೂಡ ಒಬ್ಬ ಜಿಲ್ಲಾಧಿಕಾರಿಗಳು ಮತ್ತು ಒಬ್ಬ ಪೊಲೀಸ್ ವರಿಷ್ಠ ಅಧಿಕಾರಿಗಳನ್ನು ಹೊಣೆಗಾರಿಯಾಗಿ ಮಾಡಿ ಎಲ್ಲೂ ಕೂಡ ಮಾಡಿಲ್ಲ. ಅದು ಬೀದರ್ ಹಿಡ್ಕೊಂಡು ಕಸಿನೆ. ಆದ್ರೆ ಇಂಥ ಕೆಲಸಗಳು ಯಾಕೆ ಆಗ್ತಾ ಇದ್ದಾವ? ಇಲ್ಲಿಂದ ಏನು ಇನ್ಚಾರ್ಜ್ ಮಂತ್ರಿ ಅವ್ರದ್ದು ಕುಮ್ಮಕ್ಕಿದೇನಾ, ಈಶ್ವರ್ ಖಂಡ್ರೆ ಅವ್ರದ್ದು ಕುಮ್ಮಕ್ಕಿದೇನಾ ಅಂತ ನಮ್ಗೆ ಕಾಣಿಸ್ತಾ ಇದೆ. ಅಧಿಕಾರಿಗಳ ಮೇಲೆ ಆಶೀರ್ವಾದ ಯಾರ ಮೇಲೆ ಏನಾದ್ರೂ ಕೂಡ ನನ್ನ ಗಮನಕ್ಕಿರಲ್ದೇ ಯಾರು ಏನು ಮಾಡಕ್ಕೆ ಹೋಗ್ಬೇಡ್ರ ಅಂತ ಬಹುಶಃ ಕಾಣಿಸ್ತದೆ ಅನ್ನೋದು ಆ ಥರ ಇವ್ರಿಗೆ ಕಾಣಿಸ್ತಾ ಇರೋದ್ರಿಂದ ಈ ಅಧಿಕಾರಿಗಳು ನಿಷ್ಕಾಳಜಿಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಉದಾಹರಣೆವಾಗಿ ಹೇಳ್ಬೇಕಾದ್ರೆ ಸರ್ಕಾರದೇ ಪ್ರೋಗ್ರಾಮ್, ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಸರ್ಕಾರ ಪ್ರೋಗ್ರಾಮ್ ಅದು. ಮಳಚಾಪುರದಲ್ಲಿ ಘಟನೆ ಏನಾಯ್ತಪ್ಪ? ಮಳಚಾಪುರದಲ್ಲಿ ಜಾಥಾ ಹೋದಾಗ ಸರ್ಕಾರದ ಅಧಿಕಾರಿಗಳು ಇದ್ದಿದ್ರಲ್ಲ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇದ್ದಿದ್ರಲ್ಲ, ಯಾರೋ ಸಂಘಟನೆದವ್ರು ಒಯ್ದಿಲ್ಲ ಅದು ಜಾಥಾ, ಸರ್ಕಾರ ಪ್ರೋಗ್ರಾಮ್ ಇತ್ತು. ಯಾವ ಕಡೆ ತಡೆ ಆಯ್ತು ಅಲ್ಲಿ? ಯಾರದ ಕಾರಣರು? ಯಾಕೆ ಅವ್ರ ಮ್ಯಾಗ ಎಫ್ ಆರ್ ಹಾಕಿಲ್ಲ ಗೊತ್ತಿನ ತಕ? ಯಾರ್ದು ನಿಷ್ಕಾಳಜಿ ಎಫ್ ಆರ್ ಹಾಕ್ಬೇಕಾದ್ರೆ? ಇದು ಖಂಡ್ರೆ ಭಾಲ್ಕಿ ಅವ್ರ ಕ್ಷೇತ್ರ, ಈಶ್ವರ್ ಖಂಡ್ರೆ ಅವ್ರಿಗೆ ಸಂಬಂಧಪಟ್ಟಿರೋದ್ರಿಂದ ಅಲ್ಲಿ ಅವ್ರ ಮನ ಮನ ಏನದ ಅಧಿಕಾರನ ಚಲಾಯಿಸ್ತಾ ಇದ್ದಾರೆ. ಈ
ನಮ್ಮ ಎಸ್ ಪಿ ಸಾಹೇಬರು ಮತ್ತು ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ನಾವು ಅವ್ರು ಅಧಿಕಾರ ಮಾಡೋದು ಮರ್ತೋಗಿದಾರೇನೋ ಅನ್ನೋಂಥದ್ದು. ಯಾಕಂದ್ರೆ ಅವರಿಗೂ ಕೆಲವೊಂದು ಸರಿ ಪೊಲಿಟಿಕಲಿ ಪ್ರೆಷರ್ ಬಂದಿದೇನೋ ಅಂತ ಗೊತ್ತಾಗ್ಲತ್ತದ. ಇವಾಗ ನೋಡ್ಬೋದು, ನಮ್ಮ ಕಣ್ಣೆದ್ರೆ ಚಿಕ್ಕಪೇಟೆ ಗ್ರಾಮದಾಗ ಏನು ಅಂಬೇಡ್ಕರ್ ಭವನ, ಸಮುದಾಯ ಭವನಕ್ಕೆ ಸರ್ಕಾರದಿಂದನೇ ಅನುದಾನ ಸಿಗ್ತದ. ಸಿ ಸಿ ಬೆಡ್ ಮಾಡ್ಕೋರ ಅಂತ ಹೇಳಿ ಅಲ್ಲೂ ಅನುದಾನ ಕೊಡ್ತಾರೆ ಶಾಸಕರು. ಮತ್ತು ಜಿಲ್ಲಾಡಳಿತದಿಂದ ಒಂದು ಲೆಟರ್ ಹೋಯ್ತದ, ಡೆಮೊಲಿಷ್ ಮಾಡ್ರಿ ಅಂತ. ಇದು ಆಡ್ ಸಾವಿರ ಬಾ ಕೆಡ್ ಸಾವಿರ ಬಾ ಯಾಕೆ ಆಟ ಮಾಡ್ಲತ್ತೀರ ಅಂತ ಇವ್ರಿಗೆ ಪ್ರಶ್ನೆ ನಾವು ಮಾಡ್ಲತ್ತಿಲ್ರಿ. ದಯವಿಟ್ಟು ನಾವು ಇವತ್ತು ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ತಾಯರಿಗೆ ಮನವಿ ಮಾಡ್ತೀನಿ, ಫಸ್ಟ್ ನೀವು ಜಾಗೃತ ಆಗ್ರಿ. ನಾವು ಸುಮಾರು ಸರ್ತಿ ನೋಡ್ಲತ್ತಿದೇವ್ರಿ, ಕರೆಕ್ಟ್ ನೀವು ಜಾಗೃತ ಆಗಿರಂತೆ ಇಷ್ಟು ಜನ ಬಂದಿರಿ. ಇವ್ರ ಕಡೆಯಿಂದ ಒಂದ್ ಸರಿ ಚಪ್ಪಾಳೆ, ಜೋರ ಚಪ್ಪಾಳೆ.
ನೀವು ಯಾವತ್ತು ಬಳಿ ಹಿಂದೆ ಮಾಡಿ ಬೆನ್ನ ಗುಮ್ಮತೀರಿ ಆಗೋತ್ತೆ ಕೇಳ್ತಾರ. ಹಾ, ಯಾಕಂದ್ರ ಕೇಳ್ರಿ, ಇವೆಲ್ಲ ಇವು ಭಾಷೆಗಳು ಯೂಸ್ ಮಾಡಬಾರ್ದು, ನಿರ್ಬಂಧಗಳವ. ಆದ್ರೂ ಕೆಲವೊಂದ್ ಸರ್ತಿ ಹೇಳ್ತೀನಿ. ಮೊನ್ನೆ ಹಾ ರೀ, ಅವ ಅವ ಯಾವ ಯಾವ ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಿ ಕೇಳ್ರಿ. ನಮ್ಮ ಸಂಸದರು ಹೇಳ್ತಾರ, ನಮ್ಮ ನಾಲ್ಕುನೂರು ಸೀಟ್ ಸಿಕ್ತು ಅಂದ್ರೆ ನಮಗೆ ಸಂವಿಧಾನ ಬದಲಾವಣೆ ಮಾಡಕ ಭಾಳ ಈಸಿ ಆಯ್ತದಂತ. ಅದಕ್ಕೆಲ್ಲ ದಲಿತ ಮುಖಂಡರು ಹೋರಾಟನೂ ಮಾಡಿದ್ರು, ಅದಕ್ಕೆಲ್ಲ ಸ್ವಾಗತಾರ್ಹ. ಬಟ್ ನೋಡ್ರಿ, ಬಿಜೆಪಿ ಸಂಸದ ಮಾತಾಡ್ತಾನ, ಕಾಂಗ್ರೆಸ್ ಅದಕ್ಕೆ ಪ್ರತಿಕ್ರಿಯೆ ಕೊಡಲ್ದು. ಇವತ್ತು ನಾವು ಬಿಜೆಪಿಗೆ ಯಾಕೆ ವಿರೋಧ ಮಾಡ್ತೇವೆ ಅಂದ್ರೆ ಅವ್ರದ್ದು ಏನು ಆಲೋಚನೆಗಳಿವೇನೋ ಸಂವಿಧಾನ ವಿರೋಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿರೋಧ ವಿಚಾರಗಳು ಅಂತೇಳಿ ನಾವು ಅವ್ರಿಗೆ ಬಹಿಷ್ಕಾರ ಮಾಡ್ತೀವಿ. ಬಟ್ ಇವತ್ತು ಯಾರು ಅಧಿಕಾರದಾಗ ಕುಂತಾರೋ ಅವರು ಕೂಡ ಒಳೊಳಗೆ ಬಾಬಾ ಸಾಹೇಬ್ರಿಗೆ ವಿರೋಧ ಮಾಡೋಂಥ ಕೆಲಸನೇ ಮಾಡ್ಲತ್ತಾರ. ಇವತ್ತು ಎಲ್ಲೋ ಒಂದ್ ಕಡೆ ನಾವು ನೋಡ್ಬೇಕು, ಖರ್ಗೆ ಸಾಹೇಬ್ರ ಅಧ್ಯಕ್ಷ ಆದ್ಮೇಲೆ ಇದು ಸ್ಪೆಷಲಿ ದಲಿತರ ಮೇಲೆ ಅನ್ಯಾಯ ಜಾಸ್ತಿ ಮಾಡ್ಲಕ್ ಸ್ಟಾರ್ಟ್ ಮಾಡಿದಾರ್ರಿ. ಯಾಕಂದ್ರ ಅವ್ರ ಸಮುದಾಯದವ್ರು ಅಷ್ಟು ಮ್ಯಾಲೆ ಹೆಂಗ್ ಹೋದ್ರು ಅಂತ ಇವತ್ತು ಕೈಗೊಂಬೆ ಹಂಗ ಆಡಿಸ್ಲತ್ತಾರ. ದಯವಿಟ್ಟು ಅರ್ಥ ಮಾಡ್ಕೋರಿ, ಇಲ್ಲಿ ಚುನಾವಣೆ ಮಾತಾಡಬಾರ್ದು, ಆದ್ರೂ ಕೆಲವೊಂದು ಮಾತು ಹೇಳಂತ ಪರಿಸ್ಥಿತಿ ಬಂದವು. ವಿರೋಧ ಪಕ್ಷ ಕೆಲಸ ವಿರೋಧ ಪಕ್ಷವಾಗಿ ಮಾಡಬೇಕು, ಅಲ್ಲಿ ಬೂಟ್ ನಕ್ಕ ಕೆಲಸ ಮಾಡ್ಲತ್ತಾರ್ರಿ. ಇಲ್ಲಿ ಯಾರು ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಎಲೆಕ್ಷನ್ ಬಂದಾಗ ಓಟ್ ಕೂಡ ಸಲುವಾಗಿ ಬರ್ತಾರ, ಬಾಬಾ ಸಾಹೇಬ್ರ ಅನುಯಾಯಿ ಜೈ ಭೀಮ್ ಜೈ ಭೀಮ್ ಅಂದ್ರೆ ನಾವು ಖುಷಿ ಆಯ್ತಾವ್, ನಮ್ಮ ಪರವಾಗಿ ಮಾತಾಡತ್ತಾರ ಅಂತೇಳಿ. ಬಟ್ ವಿಚಾರ ಮಾಡ್ರಿ, ಆ ಮನುವಾದಿಗಳು ನಮ್ಮೊಳಗೆ ಬಿರುಕು ಬಿಚ್ಚಿಸ್ಲತ್ತಾರ ಅಂತೇಳಿ. ಇವತ್ತು ನಲ್ವತ್ತು ಸಂಘಟನೆ ಒಂದ್ ಕಡೆ ಸೇರ್ಕೊಂಡು ಹೋರಾಟ ಮಾಡೋಂಥ ಪರಿಸ್ಥಿತಿ ಬಂದಂದ್ರ ನೋಡ್ರಿ ನಮ್ಮ ಜಿಲ್ಲೆ ಯಾವ ದಿಕ್ಕಿಗೆ ಹೋಗ್ಲತ್ತದ ಅಂತ ಹೇಳಿ. ನಿಮ್ಮ ಹತ್ರ ಒರಿಜಿನಲ್ ಪೇಪರ್ ಇದ್ರೆ ಡೂಪ್ಲಿಕೇಟ್ ಪೇಪರ್ ಮಾಡಿ ನಿಮಗೆ ನೋಟಿಸ್ ಕಳ್ಸಕ್ಕಂತ ಒಂದ್ ಕಡೆ ಇದ್ರ, ಇದೇ ನಗರಸಭೆ ಒಳಗ ಬರೀ ನೋಟ್ರಿ ಮೇಲೆ ಡಿಜಿಟಲ್ ಖಾತಾ ಮಾಡ್ಲತ್ತಾರ. ಇದಕ್ಕೆಲ್ಲ ಯಾರು ಕುಮ್ಮಕ್ಕು? ನಾವು ಪ್ರಶ್ನೆ ಮಾಡಬೇಕಾಗಿರೋದು ಆಡಳಿತದ ವಿರೋಧ, ವಿರೋಧ ಪಕ್ಷ ಏನ್ ಕೆಲಸ ಮಾಡ್ಬೇಕು ಅದು ಮಾಡ್ಲತ್ತಿಲ್ಲ. ಸೊ ಈ ಒಂದು ನಿಟ್ಟಿನಾಗ ಏನ್ ಎಷ್ಟು ಜನ ಸೇರಿದೆವೋ ಬರೀ ಶಾಂತಿಯುತವಾದ ಪ್ರತಿಭಟನೆ. ಮುಂದೆ ಒಂದಿನ ಇದಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅದಕ್ಕೆ ಏನ್ ಮಾಡ್ಬೇಕಂಬುದು ನಮಗೆ ಗೊತ್ತು. ಬಟ್ ನಾವೊಂದು ರಿಕ್ವೆಸ್ಟ್ ಮಾಡ್ತೀವಿ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಸುಧಾರಿಸ್ಕೊಂಡು ಹೋಗ್ಲಿ ಅಂತೇಳಿ. ಬರೀ ಆಶ್ವಾಸನೆ ಕೊಟ್ಟು ಲೀಡರ್ ಥರ ಬೇಡ, ನೀವು ಅಧಿಕಾರಿಗಳಿದ್ರೆ ನಿಮ್ಮ ಅರಿ ಅಧಿಕಾರ ಉಪಯೋಗ ಮಾಡಿದ್ರಿ ಇದ್ರ ಮೇಲೆ. ಇದ್ರ ಒಳಗೆ ಇನ್ನು ಕೆಲವರು ನಮ್ಮ ನಾಯಕರಿದ್ದಾರೆ, ಹೆಸರು ಹೇಳಕ್ ಹೋಗೋದಿಲ್ಲ. ಸಮಾಜ ಸಲುವಾಗಿ ರಾಜಕೀಯ ಮಾಡ್ರಿ, ಸಮಾಜ ಒಳಗೆ ರಾಜಕೀಯ ಮಾಡಬೇಡ್ರಿ. ಇವತ್ತು ಎಲ್ಲೆಲ್ಲಿಂದ ಆಟೋಗೆ ಬಂದ್ರು, ಬಸ್ಸಿಗೆ ಬಂದ್ರು, ಹೆಂಗೆಂಗೋ ಈ ನಮ್ಮ ತಾಯರೆಲ್ಲ ಬಂದಿಂದ ನೋಡಿದ್ರು ಖುಷಿ ಒಂದ್ ಕಡೆ ಆಯ್ತದ, ನೋವು ಒಂದ್ ಕಡೆ ಆಯ್ತದ. ಮನೇಲಿಂದ ಹೊರಗೆ ಕಾಲಿಡ್ಲಾರ್ದವ್ರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾರಂದ್ರೆ ನಾಚಿಕೆ ಬರೋಂಥ ಸಂಗತಿ. ಇವತ್ತು ಜಿಲ್ಲಾ ರಾಜಕಾರಣಿಗಳೇ ಆಗಿರ್ಬೋದು, ಜಿಲ್ಲಾ ಅಧಿಕಾರಿಗಳು ಯಾರೇ ಆಗಿರ್ಬೋದು, ಇದರಿಂದ ಕುಮ್ಮಕ್ಕು ಕೊಟ್ಟಿದ್ದವರಿಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ ಅಂತ ಹೇಳಿ ನಾನು ನಿಮ್ಮ ಮಾತು ಮುಖಾಂತರ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ.
ನಾವು ಯಾವುದೇ ಹೋರಾಟ ಮಾಡಲಿ ಬೆಲೆ ಇಲ್ಲ, ಬೀದಿಗಿಳಿದು ಹೋರಾಟ ಮಾಡ್ರಿ ಬೆಲೆ ಇಲ್ಲ. ಅವ್ರು ಎಲ್ಲೋ ನಾಲ್ಕು ಜನ ಕುಂತಿ ಹೋರಾಟ ಮಾಡ್ದಾರ, ಅವರಿಗೆ ಮೂರ್ನ ಮೂರ್ ಎಕರೆ ಎಷ್ಟು ಮೂಲ್ ಬರ್ತೇಣ, ಮೂರ್ ಎಕರೆ ಇಮಿಡಿಯೇಟ್ ಆಗಿ ಅಲರ್ಟ್ ಮಾಡ್ತಾರ. ನಾವು ಬಂತು ಅಂದ್ರ ಇಲ್ಲ, ಇದು ಚುನಾವಣೆ ಆದ್ಮೇಲೆ ಯಾಕ ಕಣ್ಣ ಕಾಣಿಸ್ಲತ್ತಿಲ್ಲ ಇವ್ರಿಗೆ ಅಂತ ಹೇಳಿ, ಯಾಕ ನಮ್ಮವರೇ ಹೋಗಲ್ಲ ಕುಂತಾರಲ್ಲ ಬಗ್ಲಾಗಲ್ಲಿ. ಹಾ ಚಂದ ಹೇಳ್ದಲ್ಲ ರೀ, ಚ ಹೊಡಿ ಟಾಳಿ ಹೊಡಿ, ಚಂದ ಹೇಳ್ದ ಟಾಳಿ ಹೊಡಿ. ಈಗ ನೆಕ್ಸ್ಟ್ ಟೈಮ್ ನಿಮ್ಮಲ್ಲಿ ಬಂದರು ಓಟ್ ಕೇಳಕ್ ಹೇಳಕ್ ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊತ ಯಾರೇ ಬರ್ಲಿ ಚಪ್ಪಲಿ ತಗೊಂಡ್ ಹೊಡೀರ ಅವ್ರಿಗೆ. ಆವಾಗ ಹಾ ತೋಲ್ ಭಾರಿ ಅವ. ಈಗ ಬೇಕು ನಮಗೆ, ಇದು ಶಕ್ತಿ ಬೇಕಾಗ್ಯದ. ನಾವು ಯಾವಾಗೂ ಹಾ
ಹಾ ಹಾ ಹಾ ಆಯ್ತಾಯ್ತು, ಕಂಟಿನ್ಯೂ ಕಂಟಿನ್ಯೂ.
ಆಯ್ತಾಯ್ತು ಹಾ ರೀ, ರೈಟ್ ರೈಟ್ ಕೇಳ್ರಿ, ಯಾವಂದಿಲ್ಲ. ಅದ್ರ ಸಲುವಾಗಿ ನಾವ್ ಈ ಒಂದು ಶೋಷಿತರ ಸಂರಕ್ಷಣೆ ಹೋರಾಟ ಮಾಡ್ಬೇಕಂತ ಹೇಳಿ ಒಂದು ಸಮಿತಿ ಮಾಡಿದಾಗ ಈ ಸಮಿತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳ ಬೇರೆ ಬೇರೆ ಜಿಲ್ಲಾಧ್ಯಕ್ಷರೇ ಸೇರಿ ಈ ಒಂದು ಸಮಿತಿ ಮಾಡೋಂಥ ಒಂದು ಪರಿಸ್ಥಿತಿ ಬಂತು. ನಾವು ಒಡಕಾಗಿದ್ದೀವಿ ಅಂತ ಹೇಳಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದಾರೆ ಅಂತೇಳಿ ಎಲ್ಲರೂ ಒಂದಾದಾಗ ಮಾತ್ರ ನಾವು ಹೋರಾಟ ಯಶಸ್ಸು ಮಾಡ್ತೀವಂತ.
ಓ ಅಣ್ಣ, ಓ ಗಪ್ಪಡಿದ್ರ.